ಲೋಕಸಭೆ ಚುನಾವಣೆ ಫಲಿತಾಂಶ ಹೊರಬಿದ್ದ ಬೆನ್ನಲ್ಲೇ ಇದೀಗ ಮತ್ತೊಂದು ಫಲಿತಾಂಶಕ್ಕೆ ರಾಜ್ಯದ ಮತದಾರರು ಎದುರು ನೋಡುತ್ತಿದ್ದು, ಇಂದು ಬೆಳಗಿನ ಜಾವ ಕಾಂಗ್ರೆಸ್ ಪಕ್ಷಕ್ಕೆ ಸಿಹಿ ಸುದ್ದಿಯನ್ನು ನೀಡಿದೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ನಡೆದ ಚುನಾವಣೆಯ ಮತ ಎಣಿಕೆ ಕಾರ್ಯ ಬೆಂಗಳೂರಿನ ಕಲಾ ಕಾಲೇಜು ಆವರಣದಲ್ಲಿ ಇಂದು ಜೂನ್ ಆರರಂದು ಬೆಳಗ್ಗೆ ಎಂಟರಿಂದ ಆರಂಭಗೊಂಡಿದ್ದು, ಫಲಿತಾಂಶ ತೀವ್ರ ಕುತೂಹಲ ಮೂಡಿಸಿತ್ತು. ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ತನ್ನದೇ ಆದ ಹಿಡಿತ ಸಾಧಿಸಿ ನಿರಂತರ ಗೆಲುವು ಸಾಧಿಸಿದ್ದ ನಾರಾಯಣಸ್ವಾಮಿ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಿದ ಡಿಟಿ ಶ್ರೀನಿವಾಸ್ ಪಣ ತೊಟ್ಟು ಕೊರಳಿಗೆ ವಿಜಯಮಾಲೆ ಹಾಕಿಕೊಂಡಿದ್ದಾರೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಡಿಟಿ ಶ್ರೀನಿವಾಸ್ ಸಾವಿರದ ಒಂಬೈನೂರಕ್ಕೂ ಅಧಿಕ ಮತಗಳಿಂದ ಅಭೂತಪೂರ್ವ ಗೆಲುವು ಸಾಧಿಸಿದ್ದಾರೆ. ಡಿಟಿ ಶ್ರೀನಿವಾಸ್ ಎಂಟು ಸಾವಿರದ ಒಂಬೈನೂರ ಒಂಬತ್ತು ಮತಗಳು ಪಡೆದಿದ್ದರೆ, ವೈ ಎ ನಾರಾಯಣಸ್ವಾಮಿಯವರು ಆರು ಸಾವಿರದ ಒಂಬೈನೂರ ನಲವತ್ತೆರಡು ಮತಗಳನ್ನು ಪಡೆದಿದ್ದಾರೆ. ವಿನೋದ್ ರಾಜ್ ಅವರು ಆರು ಸಾವಿರದ ಎಂಟುನೂರ ಎಂಬತ್ತೆಂಟು ಮತಗಳನ್ನು ಪಡೆದಿದ್ದು, ಇಬ್ಬರಿಗಿಂತ ಸಾವಿರದ ಒಂಬೈನೂರಕ್ಕೂ ಅಧಿಕ ಮತಗಳಿಂದ ಅಂತರದಿಂದ ಶ್ರೀನಿವಾಸ್ ಗೆಲುವು ಸಾಧಿಸಿದ್ದಾರೆ. ಒಬ್ಬ ಭಾರತೀಯ ರಾಜಕಾರಣಿ ಆಗಿದ್ದು, ಎಪಿಸಿಸಿ ಮಾಜಿ ಅಧ್ಯಕ್ಷ ಮತ್ತು ರಾಜ್ಯ ಸರ್ಕಾರದಲ್ಲಿ ಉನ್ನತ ಶಿಕ್ಷಣ, ಮಧ್ಯಂತರ ಶಿಕ್ಷಣ ಸಚಿವರಾಗಿ ಸೇವೆ ಸಲ್ಲಿಸಿರುವವರಿಗೆ ಸೂಕ್ತ ಸ್ಥಾನಮಾನ ಮತದಾರರು ನೀಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡರು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರುಗಳು ಶುಭ ಕೋರಿದ್ದಾರೆ.
ಅವ್ರ ಶಕ್ತಿಯಾಗಿ ಅಲ್ಲಿ ಹೋಗಿ ಸರ್ಕಾರದಲ್ಲಿ ಏನ್ ಕೆಲಸಗಳಾಗಬೇಕು ಮಾಡ್ಕೊಂಡ್ ಬರ್ತಾರೆ. ಹಾಗಾಗಿ ಈಗ ಅವ್ರಿಗೆ ಶಕ್ತಿ, ಇವ್ರಿಗೆ ಓಟ್ ಹಾಕಿದ್ರೆ ಅದು ನಿಮ್ ಶಕ್ತಿಯಾಗಿ ನಿಲ್ಲತ್ತೆ. ಅದೇ ಇವಾಗ ಇವರ ವಿರೋಧ ಪಕ್ಷ, ಇದ್ರ ವಿರೋಧವಾಗಿ ಯಾರು ನಿಂತಿದ್ದಾರೆ ಅವ್ರಿಗೆ ಓಟ್ ಹಾಕಿದ್ರೆ ಅದು ಕಸದ ಬುಟ್ಟಿಗೆ ಏನಾಗ್ತೀವಿ, ಡಸ್ಟ್ಬಿನ್ ಹಾಕೋ ಒಂದು ಪೇಪರ್ ಆಗುತ್ತೆ ಅನ್ನೋ ಒಂದು ಮಾತನ್ನ ಡೈರೆಕ್ಟ್ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ.
ನಿಮಗೆ ಹಲವಾರು ಸಮಸ್ಯೆಗಳಿದಾವೆ, ನಿಮ್ಮ ಮೂಲಭೂತ ಕೊರತೆಗಳಿದಾವೆ, ಸರಿಯಾಗಿ ಸಂಬಳಗಳು ಬರ್ತಾ ಇದಾವೋ ಇಲ್ಲೋ ಗೊತ್ತಿಲ್ಲ, ಅಥವಾ ನಿಮ್ಮ ಪೆನ್ಷನ್ ಸ್ಕೀಮ್ ಇರ್ಬೋದು, ಅಥವಾ ನಿಮ್ಗೆ ಟ್ರಾನ್ಸ್ಫರ್ಸ್ ಇರ್ಬೋದು, ಹಲವಾರು ತೊಂದರೆಗಳಿದೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಒಬ್ಬ ಅಭ್ಯರ್ಥಿಯನ್ನ ಸೂಚನೆ ಮಾಡಿದೆ, ಅದು ನಮ್ಮ ಡಿ ಟಿ ಶ್ರೀನಿವಾಸ್ ಅಣ್ಣವರು. ಡಿ ಟಿ ಶ್ರೀನಿವಾಸ್ ಅಣ್ಣವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಶ್ರಮಜೀವಿ, ಸಬ್ ಇನ್ಸ್ಪೆಕ್ಟರ್ ಆಗಿ, ಕೆ ಎ ಎಸ್ ಅಧಿಕಾರಿಯಾಗಿ, ಪ್ರಸ್ತುತವಾಗಿ ಸಿ ಕಾಲೇಜ್ನ ಸೆಕ್ರೆಟರಿಯಾಗಿ ಸೇವೆ ಸಲ್ಲಿಸ.
ಇಂಥ ವ್ಯಕ್ತಿಗಳನ್ನ ನಾವು ಗೆಲ್ಸಂಥದ್ದು ಮತ್ತೆ ನಮ್ಮ ಭವಿಷ್ಯಕ್ಕೆ ನಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದೆ ಆದ್ರೆ ನಮ್ಮ ಎಲ್ಲ ಸಮಸ್ಯೆಗಳಿಗೂ ಕಷ್ಟಕ್ಕೆ ಸ್ಪಂದಿಸ್ತಾರೆ, ನಮ್ಮ ಆ ನಮಗೆ ಒಳ್ಳೆ ಕೆಲಸ ಮಾಡೋದಕ್ಕೆ ಅವರು ಮುಂದೆ ನುಗ್ಗುತ್ತಾರೆ. ಅದಕ್ಕೆ ಅವರು ಕಟಿಬದ್ಧರಾಗಿ.